ನಾನು ಇವತ್ತು ಮೊಟ್ಟೆ ಬೋಂಡ ಮಾಡೋಣ ಅಂದ್ಕೊಂಡಿದ್ನಿ. ನೋಡಿ, ಕಡಲೆ ಉಲ್ಟು ಸೊ ಇಷ್ಟು ಹಾಕ್ಕೊಂಡಿದ್ನಿ.
ಕಾಲು ಕೆ ಜಿ.
ನಾನು ಒಂದು ಕಪ್ಪಷ್ಟು ಕಡಲೆ, ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟು ತಗೊಂಡಿದ್ನಿ ಮೊಟ್ಟೆ ಬೋಂಡಕ್ಕ.
ಹ್ಞೂ.
ಸ್ವಲ್ಪ ಸೋಡಾ, ಮೊಟ್ಟೆ ಬೋಂಡಕ್ಕ ಒಂದು ಅರ್ಧ ಸ್ಪೂನಷ್ಟು ಸಾಲ್ಟು, ಅಚ್ಕಾರದ ಪುಡಿ ಒಂದು ಸ್ಪೂನು ಕೊಂಡು ನೋಡಿ, ಮೊಟ್ಟೆ ಎಲ್ಲ ಚೆನ್ನಾಗಿ ಬೇಯಿಸಿಕೊಂಡಿದ್ನಿ. ದುರ್ಬರ ನೋಡಿ, ಎಲ್ಲ ಮೊಟ್ಟೆ ಮೊಟ್ಟೆ ಒಂದೈತೆ. ಎಣ್ಣೆ, ನೋಡಿ, ಈ ತರ ಮೊಟ್ಟೆ ಕಲರ್ ಬಂದ್ ಬರ್ತೈತೆ ನೋಡಿ, ಬಂದೈತೆ ಗೋಲ್ಡ್ ಕಲರು. ತಿನ್ಬೇಕು ಅನ್ಸಿದ್ರೆ ಈ ತರ ಮೊಟ್ಟೆನ ಬೋಂಡ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಒಂದೊಂದ್ ಸ್ವಲ್ಪ ಬೇಯ್ಬೇಕು, ಸ್ವಲ್ಪ ಫುಲ್ ಗೋಲ್ಡ್ ಕಲರ್ ಬಂದ್ರೆ ತುಂಬಾ ಚೆನ್ನಾಗಿರ್ತದ.
ನೋಡಿ, ಈ ತರ ಚೆನ್ನಾಗ ಗೋಲ್ಡ್ ಕಲರ್ ಬಂದೈತೆ ಬೋಂಡ. ಚೆನ್ನಾಗಿ ಮಾಡ್ಕೊಂಡು ಈ ತರ ಬೋಂಡ ಕಟ್ ಮಾಡ್ಕೊಂಡೆ ನೋಡಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಈ ತರ ಮಾಡ್ಕೊಂಡು ತಿಂದ್ರೆ ಸೂಪರ್ಗ ಇರ್ತದೆ ನೋಡಿ.